ನಿಮ್ಗೆ ಸಮಾಧಾನ ಅನ್ಸುತ್ತೆ ಒಳ್ಳೆ ಕೆಲಸ ಮಾಡಿ ಫಸ್ಲು ಬಂದೈತೆ ಅದರಿಂದ ನಾವು ಅಡಿಕೆ ಗಿಡ ಹಾಕಿದೀವಿ ಅಂತ ಸುಮ್ಮನೆ ಇದ್ರೆ ಬರೋದು ಹತ್ತು ವರ್ಷ ಆದ್ರೆ ಬೆಳಗ್ಗೆ ಹಾಕು ಆರು ಏಳು ಎಂಟೈನ ನಮ್ಮ ಹೆಸರು ಬಸವರಾಜ್ ಅಂತ ನಾವು ದಾವಣಗೆರೆಯಿಂದ ನಾವು ಅಡಿಕೆಯಲ್ಲಿ ಕೃಷಿ ಮಾರ್ಗದರ್ಶಕರಾಗಿ ಕಳೆದ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ ಇವತ್ತು ನಾವು ಚಿತ್ರದುರ್ಗ ಒಂದು ತಾಲೂಕು ಕೆಳಗಟ್ಟಿ ಗ್ರಾಮದಲ್ಲಿ ರೈತರು ನಮ್ಮ ಒಂದು ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಅನ್ನ ಮಾಡಿದ್ದಾರೆ ಈಗ ಅವ್ರ ಪ್ಲಾಟ್ ಅನ್ನ ನಾವು ಇವತ್ತು ವೀಕ್ಷಣೆ ಮಾಡ್ತಾ ಇದೀವಿ ಈ ಒಂದು ರಿಸಲ್ಟ್ ಅವರು ಯಾವ ತರ ತೆಗೆದ್ರು ಮತ್ತೆ ಎಷ್ಟು ನಮ್ದು ಬಳಕೆಯನ್ನು ಮಾಡಿದ್ರು ಅನ್ನೋದು ಈ ರೈತರ ಮುಖಾಂತರ ನಮಸ್ತೆ ಸರ್ ನಿಮ್ಮ ಹೆಸರು ಸುರೇಶ್ ರೆಡ್ಡಿ ಸುರೇಶ್ ರೆಡ್ಡಿ ಸರ್ ನಿಮ್ದು ಎಷ್ಟಿದೆ ಸರ್ ತೋಟ ಇದು ಐದು ಎಕರೆ ಇದೆ ಐದು ಎಕರೆ ಇದೆ ಈಗ ಈ ಎರಡು ಎರಡೂವರೆ ಎಕರೆ ಈಗ ಬಂದಿದೆ ಎರಡೂವರೆ ಎಕರೆ ಫಸಲಿ ಬಂದಿದೆ ಎಷ್ಟು ವರ್ಷ ಗಿಡ ಸರ್ ಇದು ಇದು ಐದನೇ ವರ್ಷ ಐದನೇ ವರ್ಷ ಐದನೇ ವರ್ಷ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಈಗ ಎಷ್ಟು ಸರಿ ಹಾಕಿದ್ರೆ ಏನು ಅಂತ ಎಲ್ಲ ಡೀಟೇಲ್ಸ್ ಸ್ವಲ್ಪ ಕೊಡಿ ಸರ್ ಈ ವರ್ಷದಲ್ಲ ಮೂರ್ ಟೈಮ್ ಕೊಟ್ಟಿದ್ದೀವಿ ಮೂರ್ ಟೈಮ್ ಕೊಟ್ಟಿರೋದ್ರಿಂದ ಚೆನ್ನಾಗಿ ಬಂದಾಯ್ತು ಚೆನ್ನಾಗಿ ಚೆನ್ನಾಗಿ ಬಂದಿದೆ ಈ ಒಂದೊಂದು ಗಿಡದಲ್ಲಿ ಎಷ್ಟು ಬನೆಗಳಿದೆ ಸರ್ ನಮಗೆ ಲೀವ್ ನೋಡ ನಾಲ್ಕು ಆದ್ರೆ ಸರಿಗ ಕೆಲವರು ಐದು ವರ್ಷದ್ದು ತೋಟ ಫಸಲ್ ಬರಲ್ಲ ನಿಲ್ಲಲ್ಲ ಅಂತ ಹೇಳ್ತಾರ ಫಾರ್ಮರ್ ಅದಕ್ಕೆ ನೀವೇನ್ ಹೇಳ್ತೀರಿ ನಿಮ್ದು ಐದನೇ ವರ್ಷ ತೋಟ ಈಗ ಇಂಟ್ರೆಸ್ಟ್ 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 ಕೊಟ್ಟು ಮಾಡಿದ್ರೆ ಬರುತ್ತೆ ಬರುತ್ತೆ ನಾವ್ ಅಡಿಕೆ ಗಿಡ ಹಾಕಿದೀವಿ ಅಂತ ಹೇಳಿ ಸುಮ್ಮನೆ ಇದ್ರೆ ಬರಲ್ಲ ಬರಲ್ಲ

ಹೋದ ವರ್ಷದಿಂದ ಮಾರ್ಕೆ ಮಾಡ್ತೀರಾ ಮಸಾಜ್ ಮಾರ್ಗಶನ್ ಯಾವ ರೀತಿ ಇದೆ ಪರವಲ್ಲ ಚೆನ್ನಾಗಿ ಆಯ್ತೆ ಮದರಶನ್ ಚೆನ್ನಾಗಿದೆ ನಿಮಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಿದೆ ರೆಸ್ಪಾನ್ಸ್ ಫಾಸ್ಟ್ ಮಾಡ್ತಾರೆ ಮಾಡ್ತಾ ಬರ್ತಾರೆ ನೋಡಿ ನನಗೆ ಮೆಡಿಸಿನ್ ಕೊಡತೀರಾ ಮತ್ತೆ ರಾತ್ರಿಗೆ ಏನು ಹೇಳಕ್ಕೆ ಇಷ್ಟಪಡುತ್ತೀರಾ ಅದು ಅವರವರ ಉಪಯೋಗ ಮಾಡ್ಕೊಂಡ್ರೆ ಚೆನ್ನಾಗಿದೆ ಕೊಟ್ಟಿ ಪ್ರಾಡಕ್ಟ್ ಬಳಸಿದ್ರೆ ನಿಮಗೆ ಎಷ್ಟು ಟೈಕ ರೆಸಲ್ಟ್ ಅಂತ ಇದೆ ರೆಸಲ್ಟ್ ಚೆನ್ನಾಗಿ ಆಯ್ತೆ ರಾತ್ರಿಗೆ ಇಂತದೇ ಅಂತ ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ಗ್ಯಾಸ್ ಮಾಡ್ತಾನೆ ಇರ್ತಾರೆ ಯಾಕಂದ್ರೆ ಇವತ್ತು ರೈತರು ಕರೆಕ್ಟ್ ಸರ್ವಿಸ್ ಕೊಟ್ರೆ ರಿಸಲ್ಟ್ ಚೆನ್ನಾಗ್ ಬರುತ್ತೆ ಹೌದು ಮೇನ್ ಸರ್ವಿಸ್ ಇವತ್ತು ಮೇನ್ ಸರ್ವಿಸ್ ಒಳ್ಳೆ ಸರ್ವಿಸ್ ಐತಿ ಹೌದು ಇವಾಗ ಏನಾರ ಕಂಪ್ಲೇಂಟ್ ಇದ್ದಾಗ ನಾವು ಫೋನ್ ಮಾಡಿ ಹೇಳ್ತೀವಿ ಈ ತರ ಐತೆ ಇಮಿಡಿಯೇಟ್ ಆಗಿ ಬಂದು ಮೆಡಿಸಿನ್ ಕೊಟ್ಟು ಕೊಟ್ಟರೆ ನಾವು ಒಳ್ಳೆ ಸರ್ವಿಸ್ ಐತೆ ಅಂತ ಹೇಳ್ಬೋದು ಈ ತೋಟ ನೀವು ಎಲ್ಲ ನೋಡ್ಕೊಂಡ್ರೆ ಯಾರು ಸರ್ ಇದು ಜಗದೀಶ್ ಅಂತ ಜಗದೀಶ್ ಸರ್ ನೀವು ಈ ತೋಟ ನೋಡ್ತಾ ಇದ್ರಿ

ಚಾನಾ ಬಿಟ್ಟಿತ್ತು ಇಟ್ಕೋ ಸ್ವಲ್ಪ ಕಡಿಮೆ ಆಯ್ತು ಮಲ್ಲ ನೀರು ಕಡಿಮೆ ಸ್ವಲ್ಪ ಕಡಿಮೆ ಆಯ್ತು ಮಲ್ಲ ಬಿಸಿಲಿಗೆ ಒಣನೆ ಬಿಟ್ಟು ಆಮೇಲೆ ನಾವು ಯಾವುದು ಉಪಯೋಗಿಸಿರ್ಲಿಲ್ಲ ಪ್ರಾಡಕ್ಟ್ ಯಾವುದು ಇರುತ್ತೆ ಬಹಳಸರಿ ನಾಟ್ನ ವಸ್ತುವೆಲ್ಲಾ ಬಹಳ ಕಣ ಬಂದಿತ್ತು ಮೂರು ನಾಲ್ಕು ಕುಂಚಿಗಳು ಎಲ್ಲ ಬಂದಿತ್ತು ಒಣಗ ಹೋಗ್ತು ಒಣಗ ಹೋಗ್ತು ಎಲ್ಲ ನಿಮಗ ಹೋಗ್ತು ಒಣಗನೆ ಈ ಸರಿ ಸ್ಟಾರ್ಟಿಂಗ್ ಒಂದ್ ರೋಗ ಬಿತ್ತು ಅದಕ್ಕೆ

ನಾಲ್ಕ ಐದು ಕುಂಚು ಇದು ಎಷ್ಟು ಅಷ್ಟೇ ಎರಡು ನಾಲ್ಕು ಆರು ಏಳು ಎಂಟು ಈಗ ನಿಮ್ಗೆ ಯಾವ ರೀತಿ ಪರಿಚಯ ಆದ್ರೆ ಯಾವ ರೀತಿ ಸಿಕ್ಕು ನಿಮ್ಗೆ ಸರ್ ನಮ್ಗೆ ಯಾರೋ ಒಬ್ಬರು ನಂಬರ್ ಕೊಟ್ರು ಹಿಂಗೆ ರೈತರು ರಿಸಲ್ಟ್ ಬಂದಿರೋ ರೈತರು ಆಮೇಲೆ ಮೊಬೈಲ್ ಅಲ್ಲೇ ನಂಬರ್ ನೋಡಿ ನೋಡ್ರಿ ಈ ಸರಿ ಮಾಡಿ ನೋಡ್ರಿ ಅಂದ್ರೆ ಮಾಡಿದ್ರೆಸ್ತು ಇನ್ನೊಂದ್ಸರಿ ಬರ್ರಿ ಅಂದ್ರೆ ಒಂದ್ಸರಿ ಮೂರ್ ತಿಂಗಳಿ ಮೂರ್ ತಿಂಗಳ ಒಂದ್ಸಲಿ ಕಂಪಲ್ಸರಿ ಹ್ಮ್ ಮೂರ್ ತಿಂಗಳ ಒಂದ್ಸರಿ ಅದಕ್ಕೆ ಈ ಮೊನ್ನೆ ಈಗ ಒಂದ್ ತಿಂಗ್ ಹ್ಮ್ ತಿಂಗ್ಳು ಒಂದ್ ಮೂರ್ ತಿಂಗ್ಳು ಹಾಕಿರ ಇದು ಅದೇ ತರ ಇದೆ ನಿಮ್ಮ ಊರಲ್ಲೇ ಈಗ ಬಳಸಿಂತರು ಈ ರೈತರು ಒಬ್ರು ಇದ್ದಾರೆ ಸರ್ ನಮಸ್ಕಾರ ನಿಮ್ದು ಎಷ್ಟು ವರ್ಷದ ಗಿಡ ಈಗ ಇದು ನಮ್ದು 4ನೇ ವರ್ಷ ಆ ವರ್ಷದ ಗಡೈ ಈಗ ಬಳಸಿದ್ರಲ್ಲ ನಮ್ದು ಫಸ್ಟ್ ಗಿಡ ಹೆಂಗಿತ್ತು ಮತ್ತೆ ಬಳಸಿ ಆದ್ಮೇಲೆ ಏನ್ चेंजेस ಆಯ್ತು ಇಲ್ಲ ಬಳಸಿ ಆದ್ಮೇಲೆ ಗರಿ ಎಲ್ಲಾ ಲಾಂಗ್ ಬಂತು ಕಲರ್ ಎಲ್ಲಾ ಫುಲ್ ಆಸರ ಕಲರ್ ಆಸರ ಕಲರ್ ಫಸ್ಟ್ ಗೆ ಏನ ಫಸ್ಟ್ ಯಾತ್ರದ ಗಡೈ ನಮ್ದು ಫಸ್ಟ್ ಗೆನು ಚೆನ್ನಾಗಿತ್ತು ಆದ್ರೂ ಅಷ್ಟು ಗರಿ ಮೋಟ್ ಗರಿ ಆಗಿತ್ತು ಮೋಟ್ ಗರಿ ಆಗಿತ್ತು ಅದಾಕಿದ್ಮೇಲೆ ಒಳ್ಳೆ ಚೆನ್ನಾಗಿ ಇದೆ ಚೆನ್ನಾಗಿ ಇದೆ ಈಗ ಯಾವ ಬೆಳೆಗೆ ಯೂಸ್ ಮಾಡಿದ್ರಿ